11ನೇ ತರಗತಿ ನವೋದಯ ಪ್ರವೇಶ ಪರೀಕ್ಷೆಯ ಅಪ್ಲಿಕೇಶನ್ ಲಿಂಕ್ ಅನ್ನ ಓಪನ್ ಮಾಡ್ಕೊಳ್ಳಿ. ಈಗ "ಕ್ಲಿಕ್ here to apply" ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ನೀವು ಕಲಿತಾ ಇರುವಂತಹ 10ನೇ ತರಗತಿಯ ಸ್ಟೇಟ್ ಮತ್ತು ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ವಾಸವಾಗಿರುವಂತಹ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಿ. ವಿದ್ಯಾರ್ಥಿಯ ಹೆಸರು, mobile number, date of birth ಅನ್ನ ಭರ್ತಿ ಮಾಡಬೇಕು. ನಂತರ ವಿದ್ಯಾರ್ಥಿಯ ತಾಯಿ ಮತ್ತು ತಂದೆಯ ಹೆಸರನ್ನ ಭರ್ತಿ ಮಾಡಿ. ಐಡೆಂಟಿಫಿಕೇಶನ್ ಮಾರ್ಕ್ ಇದ್ದಲ್ಲಿ ವಿದ್ಯಾರ್ಥಿಯ ದೇಹದ ಯಾವುದೇ ಭಾಗದಲ್ಲಿ ಇರುವಂತಹ ಗಾಯದ ಕಲೆ, ಮಚ್ಚೆ, ಕಪ್ಪು ಕಲೆ, ಈ ರೀತಿಯಾದಂತಹ ಯಾವುದಾದರೂ ಮಾರ್ಕ್ ಅನ್ನ ಇಲ್ಲಿ ಭರ್ತಿ ಮಾಡಬೇಕು. ವಿದ್ಯಾರ್ಥಿಯ ಜೆಂಡರ್ ಮತ್ತು ಕೆಟಗರಿಯನ್ನ ಸೆಲೆಕ್ಟ್ ಮಾಡಬೇಕು. ವಿದ್ಯಾರ್ಥಿಯ ಪೂರ್ತಿ ಅಡ್ರೆಸ್ ಜೊತೆಗೆ ಪಿನ್ ಕೋಡ್ ಅನ್ನ ಇಲ್ಲಿ ಟೈಪ್ ಮಾಡಬೇಕು. ವಿದ್ಯಾರ್ಥಿ ಏನಾದರೂ ಅಂಗವಿಕಲರಾಗಿದ್ರೆ ನಿಮ್ಮ ಅಂಗವಿಕಲತೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಧರ್ಮವನ್ನ ಆಯ್ಕೆ ಮಾಡಿ. ನಂತರ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯವನ್ನ ಭರ್ತಿ ಮಾಡಿ. ಈಗ ನಿಮ್ಮ 10ನೇ ತರಗತಿಯ ವಿವರಗಳನ್ನ ಭರ್ತಿ ಮಾಡಬೇಕು. ನಿಮ್ಮ ಶಾಲೆಯ ಹೆಸರು, ನಿಮ್ಮ ಶಾಲೆ ರೆಕಗ್ನೈಸ್ಡ್ ಆಗಿದೆಯಾ ಅಥವಾ ಇಲ್ಲವೋ ಅನ್ನೋದನ್ನ ಮತ್ತು ನಿಮ್ಮ ಶಾಲೆ ಗ್ರಾಮೀಣ ಭಾಗದಲ್ಲಿ ಇದೆಯಾ ಅಥವಾ ನಗರ ಭಾಗದಲ್ಲಿ ಇದೆಯಾ ಅನ್ನೋದನ್ನ ಭರ್ತಿ ಮಾಡಬೇಕು. SSLC board ಅನ್ನ ಟೈಪ್ ಮಾಡಬೇಕು ಮತ್ತು ನೀವು SSLCಯಲ್ಲಿ ಯಾವ ವಿಷಯಗಳನ್ನ ಓದ್ತಾ ಇದ್ದೀರಾ ಅನ್ನೋದನ್ನ ಭರ್ತಿ ಮಾಡಬೇಕು. ನೀವು SSLCಯನ್ನ ಯಾವ ಮಾಧ್ಯಮದಲ್ಲಿ ಓದ್ತಾ ಇದ್ದೀರಾ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ನೀವು ಈಗ ಓದ್ತಾ ಇರುವಂತಹ 10ನೇ ತರಗತಿಯ ಶೈಕ್ಷಣಿಕ ವರ್ಷವನ್ನ ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಸೈನ್ಸ್, ಕಾಮರ್ಸ್, ಆರ್ಟ್ಸ್ ಯಾವುದಾದ್ರೂ ಒಂದು ಕೋರ್ಸನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಎಲ್ಲ ಮಾಹಿತಿಗಳನ್ನ ಭರ್ತಿ ಮಾಡಿದ ನಂತರ ಕೊನೆಯದಾಗಿ ವಿದ್ಯಾರ್ಥಿಯ ಫೋಟೋ, ವಿದ್ಯಾರ್ಥಿಯ ಸಿಗ್ನೇಚರ್, ವಿದ್ಯಾರ್ಥಿಯ ತಂದೆ ಅಥವಾ ತಾಯಿಯ ಸಿಗ್ನೇಚರ್ ಅನ್ನ ಇಲ್ಲಿ ಅಪ್ಲೋಡ್ ಮಾಡಬೇಕು. ದಾಖಲೆಗಳನ್ನ ಅಪ್ಲೋಡ್ ಮಾಡಿದ ನಂತರ ಸೇವ್ ಅಂಡ್ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಎಲ್ಲ ವಿವರಗಳು ಸರಿಯಾಗಿದೆಯಾ ಅಂತ ಇನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಈಗ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಜನರೇಟ್ ಆಗುತ್ತೆ. ಈಗ ಕ್ಲಿಕ್ here ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಈಗ ಅದನ್ನ ಪ್ರಿಂಟ್ ಮಾಡಿ ಇಟ್ಕೊಳ್ಳಿ.